Hi friends, welcome back to my channel. ನಾನಿವತ್ತು ಕ್ರೋಶ ಡಿಸೈನ್ ಹಾಕೋದಕ್ಕೆ ಯಾವ ರೀತಿ ಎಂಟೆಳೆ ದಾರನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಎರಡು ಖಾಲಿ ರೋಲ್ ತೊಗೊಂಡಿದ್ದೀನಿ. ಥ್ರೆಡ್ ಖಾಲಿಯಾಗಿರೋ ರೋಲ್ ಇದು. ಇದು ಒಂದೇ ಕಲರ್ದೆ ಎರಡು ಥ್ರೆಡ್ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಎರಡು ಎರಡು ಎಳೆ ಇರೋದನ್ನು ಎಂಟು ಎಳೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ನನಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದ ತೋರಿಸ್ಕೊಡ್ತೀನಿ. ಯಾವ ರೀತಿ ಹಾಕೋದು, ದಾರ ಥ್ರೆಡ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಎರಡು ದಾರದುಂಡೆದು ತುದಿ ತಗೊಂಡು ಒಂದು ಲೆವೆಲ್ಗೆ ಇಟ್ಕೋಬೇಕು ಈ ರೀತಿ. ಅದನ್ನು ನಾನು ಇವತ್ತು ದಾರ ಜರುಗಾಡದೇ ಇರಲಿ ಅಂತ ಈ ರೀತಿ ಐಬ್ರೋ ರೋಲ್ಗೆ ಸುತ್ಕೊಳ್ತಾ ಇದ್ದೀನಿ. ಈ ರೀತಿ ಸುತ್ತಬೇಕು. ಸ್ವಲ್ಪ ನೋಡಿ, ಕಣ್ಣಳತೆ ಗೊತ್ತಾಗುತ್ತೆ. ದೊಡ್ಡ ಡಿಸೈನ್ ಹಾಕಬೇಕು ಅಂದರೆ ಸ್ವಲ್ಪ ಫಸ್ಟ್ ಲೇಯರ್ನೇ ಜಾಸ್ತಿ ಸುತ್ಕೋಬೇಕು. ಸಿಂಪಲ್ ಡಿಸೈನ್ ಅಂದರೆ ಒಂದು ಸ್ವಲ್ಪ ಫಸ್ಟ್ ಲೇಯರ್ನ ಸ್ವಲ್ಪ ಸುತ್ತಕೊಂಡ್ರೆ ನಡೆಯುತ್ತೆ. ಈ ರೀತಿ ಸುತ್ತಕೊಂಡು ಮತ್ತು ಇದು ಎರಡು ಎಳೆ ದಾರದುಂಡೆದು ಎರಡು ಎಳೆ ಇತ್ತಲ್ಲ, ಅದೇ ಎರಡು ಎಳೆ ನಾನು ರೋಲಿಗೆ ಸುತ್ತಿರೋದು ಎರಡು ಎಳೆ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ಈ ರೀತಿ ಸೆಂಟ್ರಲ್ಲಿ ಇಟ್ಕೊಂಡ್ರೆ, ಸೆಂಟರ್ ಪಾಯಿಂಟ್ ತೊಗೊಂಡ್ರೆ ಈಗ ನಾಲ್ಕು ಎಳೆ ಆಗಿಬಿಡುತ್ತೆ. ಅದನ್ನು ಮತ್ತೊಂದು ರೋಲ್ಗೆ ಸುತ್ತೋಣ. ಅದನ್ನು ಈಗ ನಾಲ್ಕು ಎಳೆ ಆಗುತ್ತಲ್ಲ, ಅದನ್ನು ಮತ್ತೊಂದು ರೋಲ್ಗೆ ಈ ರೀತಿ ಇಟ್ಕೊಂಡು ಸುತ್ಕೊತಾ ಬರಬೇಕು. ಗೋಜ ಆಗಬಾರ್ದು, ನೋಡ್ಕೊಂಡು ಸುತ್ತಬೇಕು.
ಥ್ರೆಡ್ ಕೆಳಗಡೆ ಬಿದ್ದರೆ ಕಟ್ಟಾಗುತ್ತೆ ಅಂತ ಒಂದು ಬೌಲ್ ತೊಗೊಂಡು ಅದ್ರೊಳಗೆ ಹಾಕ್ಕೊಂಬಿಟ್ಟಿದ್ದೀನಿ. ಈ ರೀತಿ ಈ ರೋಲಲ್ಲಿರೋದು ಖಾಲಿ ಆಗೋವರೆಗೂ ಸುತ್ಕೊತಾ ಬರಬೇಕು. ಈ ರೀತಿ ರೋಲ್ ಖಾಲಿವರೆಗೂ ಸುತ್ತಕೊಂಡು ಮತ್ತು ಆ ರೋಲ್ ಕೆಳಗಡೆ ಬಿಟ್ಟು ಎಲ್ಲಿಗೆ ಥ್ರೆಡ್ ಖಾಲಿ ಆಗಿರುತ್ತೋ ಅಲ್ಲಿಗೆ ಈ ರೀತಿ ಇಟ್ಕೊಳ್ಬೇಕು. ಕಟ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೆ ಮಡಚ್ಕೊಂಡ್ರೆ ನಡೆಯುತ್ತೆ. ಈಗ ಆರೆಳೆ ದಾರ ಆಗಿದೆ. ಈಗ ಖಾಲಿಯಾಗಿರೋ ರೋಲ್ಗೆ ಈ ರೋಲ್ ಮತ್ತೆ ಬೌಲಲ್ಲಿ ಹಾಕಿ ಖಾಲಿಯಾಗಿರೋ ರೋಲ್ನ ಇನ್ನೊಂದು ರೋಲ್ಗೆ ಖಾಲಿಯಾಗಿರೋ ರೋಲ್ಗೆ ಸುತ್ಕೊಳ್ಳೋಣ. ಬಿಗಿನರ್ಸ್ನವರು ಎರಡು ಎರಡು ತಗೊಂಡ್ರು ನಡೆಯುತ್ತೆ. ಒಂದೇ ಕಲರು 4 ಆದರೂ ತರ್ಬೋದು, 6 ಆದರೂ ತರ್ಬೋದು. ಮನೇಲೇ ಸ್ವಂತಕ್ಕೆ ಹಾಕೋರಾದರೆ 4, 6 ತಗೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಬಿಗಿನರ್ಸ್ನವ್ರಿಗಾದರೆ ಅವ್ರಿಗೆ ಬೇರೆ ಸೀರೆಗಳು ಬರ್ತಿರ್ತಾವಲ್ಲ, ಅದಕ್ಕೆ ಯೂಸ್ ಆಗುತ್ತೆ. 2 ತಂದರೆ ಸಾಕಾಗುತ್ತೆ. ಈ ರೀತಿ ಸುತ್ಕೊಳ್ತಾ ಬರಬೇಕು. ಈಗ ರೋಲ್ ಖಾಲಿ ಆಗೋವರೆಗೂ ಸುತ್ಕೊಂಡಿದ್ದೀನಿ. ಮತ್ತು ಅದು ಎಲ್ಲಿಗೆ ಎಂಡ್ ಆಗಿದೆಯೋ ಅಲ್ಲಿಗೆ ಈ ರೀತಿ ಇಟ್ಕೊಂಡು ಈಗ ರೋಲಲ್ಲಿರೋದು 6 ಎಳೆ ಮತ್ತು ಇದು ದಾರದಲ್ಲಿರೋದು 2 ಎಳೆ, ಟೋಟಲಿ 6 ಎಳೆ ಆಗುತ್ತೆ. ಮತ್ತು ಈ ಖಾಲಿ ರೋಲ್ಗೆ ಸುತ್ಕೊಂಡ್ರೆ 8 ಎಳೆ ಆಗುತ್ತೆ. ಯೂಶ್ವಲಿ 6 ಎಳೆ ತೊಗೊಂಡ್ರೆ ನಡೆಯುತ್ತೆ. 6, 7, 8, 8 ತೊಗೊಂಡ್ರೆ ತಿಕ್ನೆಸ್ಸಾಗಿ ಬರುತ್ತೆ ಡಿಸೈನ್ ಅಂತ, ಚೆನ್ನಾಗಿ ಕಾಣಿಸುತ್ತೆ ಅಂತ 8 ಎಳೆ ತೊಗೊಳ್ಳೋದು. ಈ ರೀತಿ ಸುತ್ಕೊತಾ ಬರಬೇಕು.
ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಒತ್ತಿದ್ರೆ ಈ ರೀತಿ ಥ್ರೆಡ್ ಲೂಸ್ ಬರಬಾರ್ದು, ನೀಟಾಗಿ ಈ ರೀತಿ ಸುತ್ಕೊತಾ ಬರಬೇಕು. ರೋಲ್ ಖಾಲಿಯಾಗೋವರೆಗೂ ಸುತ್ತಕೊಂಡ್ರೆ ಇಲ್ಲಿಗೆ ಎಂಟೆಳೆ ಆಗುತ್ತೆ.